ತುಂಬ ಪ್ರತಿಷ್ಠಿತ ಸಂಸ್ಥೆಯಾದಂಥ ಪತ್ರಿಕೋದ್ಯಮದ ಎಲ್ಲ ಕಾರ್ಯಕರ್ತರೇ ಮತ್ತು ಎಲ್ಲ ಸ್ನೇಹಿತರೆ, ಇವತ್ತಿನ ದಿವಸ ತುಂಬ ಅಪರೂಪವಾದಂಥ ದಿನ ಇದು ಅಂತ ನಾನು ಭಾವಿಸ್ತೀನಿ. ಏಕೆಂದರೆ ನ್ಯಾಷನಲ್ ಎಜುಕೇಷನ್ ಸೊಸೈಟಿ ಪ್ರಾರಂಭ ಆಗಿ 107 ವರ್ಷಗಳು ಕಳೆದವು. ಲಾರ್ಡ್ ಶ್ರೀಮತಿ ಅನಿಬೆಸೆಂಟ್ರವರಿಂದ ಪ್ರಾರಂಭವಾದಂಥ ನ್ಯಾಷನಲ್ ಹೈಸ್ಕೂಲು ಇವತ್ತಿನ ದಿವಸ ಈ ಮಟ್ಟಕ್ಕೆ ಬಂದಿದೆ ಅಂತಂದರೆ ನಿಜವಾಗ್ಲೂ ಅದು ಪ್ರಶಂಸನೀಯ. ನಮ್ಮ ಸೊಸೈಟಿನಲ್ಲಿ 20 ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್ ಇದೆ. 20ರಲ್ಲಿ ಎರಡು ಮಾತ್ರ, ಮೂರು ಮಾತ್ರ ಬೆಂಗಳೂರಲ್ಲಿ ಇರ್ತಕ್ಕಂಥದ್ದು. ನ್ಯಾಷನಲ್ ಕಾಲೇಜ್ ಜಯನಗರ, ನ್ಯಾಷನಲ್ ಕಾಲೇಜ್ ಬಸವನಗುಡಿ, ಬಸವನಗುಡಿ ಮಾತೃ ಸಂಸ್ಥೆ, ಸುಬ್ರಹ್ಮಣ್ಯಪುರದಲ್ಲಿ ಒಂದು ಹೈಸ್ಕೂಲು, ಗೌರಿಬಿದನೂರಿನಲ್ಲಿ ಕಾಲೇಜು, ಬಾಗೇಪಲ್ಲಿನಲ್ಲಿ ಕಾಲೇಜು, ಮುಡಿಯನೂರು ಮತ್ತು ಯಲ್ದೂರು ಎಂತಕ್ಕಂಥ ಶ್ರೀನಿವಾಸಪುರ ತಾಲೂಕಿನಲ್ಲಿ ಎರಡು ಹೈಸ್ಕೂಲುಗಳು, ಗೌರಿಬಿದನೂರು ತಾಲೂಕಿನ ಹೊಸೂರಿನಲ್ಲಿ ಇರ್ತಕ್ಕಂಥದ್ದು ಒಂದು ಹೈಸ್ಕೂಲು, ಒಟ್ಟು ಸೇರಿ 20 ಸಂಸ್ಥೆಗಳನ್ನು ನಡೆಸ್ತಾ ಇದ್ವಿ. ನಾವು ಈ ಇಂಜಿನಿಯರಿಂಗ್ ಕಾಲೇಜು ಪ್ರಾರಂಭ ಮಾಡಬೇಕು ಅಂತ ನಮಗೆ ಯಾವತ್ತೂ ಎಂದೂ ಮನಸ್ಸು ಇರಲಿಲ್ಲ. ನಮ್ಮ ಕ್ಷೇತ್ರ ಏನಿದ್ರೂ ಜನರಲ್ ಎಜುಕೇಷನ್ ಮಾತ್ರ. ಜನರಲ್ ಎಜುಕೇಷನ್ನಲ್ಲಿ ತುಂಬ ಚೆನ್ನಾಗಿ ಮಕ್ಕಳನ್ನು ತಯಾರು ಮಾಡಿ, ಅದರಲ್ಲೂ ಪರ್ಟಿಕ್ಯುಲರ್ಲಿ PUCನಲ್ಲಿ ಪಾಸ್ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತಿನ ದಿವಸ ಇಡೀ ಪ್ರಪಂಚದಲ್ಲೇ ಇರ್ತಕ್ಕಂಥ ವಿದ್ಯಾರ್ಥಿಗಳಾಗಿದ್ದಾರೆ. ಒಂದು ಕಾಲದಲ್ಲಿ ಬಸವನಗುಡಿ ನ್ಯಾಷನಲ್ ಕಾಲೇಜ್ ಒಂದು ಬಿಟ್ಟರೆ ಸುತ್ತಮುತ್ತಲು ಯಾವುದೂ ಕಾಲೇಜುಗಳಿರಲಿಲ್ಲ. ಅಂಥ ಟೈಮ್ನಲ್ಲಿ ಸಾವಿರಾರು ಜನ ವಿದ್ಯಾರ್ಥಿಗಳು ಕಾಲೇಜಿನಿಂದ ಪಾಸ್ ಮಾಡಿಕೊಂಡು ಇವತ್ತಿನ ದಿವಸ ನೀವು ಪ್ರಪಂಚದ ಯಾವುದೇ ಭಾಗಕ್ಕೆ ಹೋಗಿ old student of National College ಅಂತ ಹೇಳ್ಕೊಳ್ಳುವಂಥವ್ರು ಒಬ್ಬರಲ್ಲ ಒಬ್ಬರು ಸಿಕ್ಕೇ ಸಿಗ್ತಾರೆ. ಇಷ್ಟೊಂದು ಬೆಳವಣಿಗೆ ಆಗಿದ್ದರೂ ಕೂಡ ಶೈಕ್ಷಣಿಕವಾಗಿ ನಮ್ಮಲ್ಲಿ ಪ್ರಗತಿ ಸಾಲದೇನೋ ಎಂತಕ್ಕಂಥ ಒಂದು ಭಾವನೆ ನಮ್ಮ ಎಲ್ಲ ಆಫೀಸ್ ಬೇರರ್ಸ್ಗೆ ಉಂಟಾಯಿತು, ಪದಾಧಿಕಾರಿಗಳಿಗೆ, ಶಿಕ್ಷಣ ಕ್ಷೇತ್ರದಲ್ಲಿ ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಎಲ್ಲ ಸದಸ್ಯರುಗಳು ಕೂಡ ಸಹ ಇದನ್ನು ಅಭಿಪ್ರಾಯಪಟ್ಟರು. ನಾವು ಈಗಿನ ಕಾಲದ ಶಿಕ್ಷಣ ಕ್ಷೇತ್ರದಲ್ಲಿ ಅದೊಂದು ದೊಡ್ಡ ಪ್ರವಾಹವಾಗಿ ಹರಿತಾ ಇರ್ತಕ್ಕಂಥದ್ದು, ಇಡೀ ದೇಶದಲ್ಲೇ ನಡೀತಾ ಇರ್ತಕ್ಕಂಥ ವಿದ್ಯಮಾನ. ನಾವು ಒಬ್ಬರು ಸೇರಿಕೊಂಡ್ರೆ ಅದರಿಂದ ಏನು ನಷ್ಟ ಆಗೋದಿಲ್ಲ ಎಂತಕ್ಕಂಥದ್ದನ್ನಾಗಿ ಭಾವಿಸ್ಕೊಂಡು ನಾವು ಎಂಜಿನಿಯರಿಂಗ್ ಕಾಲೇಜ್ ಶುರು ಮಾಡಬೇಕು ಅಂತ ಹೇಳಿ ಪ್ರಾರಂಭ ಮಾಡಿದ್ದೀವಿ. ಮತ್ತು ನಿಮಗೆಲ್ಲ ಅರ್ಥ ಆಗುತ್ತೆ ಸ್ವಲ್ಪ ದಿನ ಕಳೆದ ಮೇಲೆ. ಬೇರೆ ಬೇರೆ ಎಲ್ಲ ಕಾಲೇಜುಗಳಲ್ಲಿ ಏನೇನು ಶುಲ್ಕಗಳನ್ನು ವಸೂಲು ಮಾಡ್ತಾ ಇದ್ದಾರೆ, ಅದರಲ್ಲಿ ಅರ್ಧದಷ್ಟು ಕೂಡ ಇಲ್ಲದಷ್ಟು ನಾವು ಫೀಸನ್ನು ವಸೂಲು ಮಾಡ್ತಾ ಇರ್ತಕ್ಕಂಥದ್ದು ತುಂಬ ಪ್ರಶಂಸನೀಯ ಅಂತ ನಾನು ಭಾವಿಸ್ತೀನಿ. ಇಂಥ ಒಂದು ಹಿನ್ನೆಲೆಯಲ್ಲಿ ನಾವು ನ್ಯಾಷನಲ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಂದರೆ ಬರೀ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಹೆಸರನ್ನು ಅದರ ಜೊತೆಯಲ್ಲಿ ಸೇರಿಸ್ಕೊಂಡಿದ್ದೀವಿ. ಅವರೊಬ್ಬರು ನಿಷ್ಕಾಮ ಕರ್ಮಯೋಗಿಗಳಾಗಿದ್ದಂಥವರು, ಆಲ್ಮೋಸ್ಟ್ ಗಾಂಧೀಜಿಯವರ ಜೀವನ ಚರಿತ್ರೆಗೆ ಸಮನಾಗಿ ಬದುಕಿ ಬಾಳಿದಂಥವರು. ಅವರ ಕಾಲದಲ್ಲಿ ಈ ಶಿಕ್ಷಣ ಸಂಸ್ಥೆಗಳು ಎಲ್ಲನೂ ಔಟ್ಸೈಡ್ ಶಿಕ್ಷಣ ಸಂಸ್ಥೆಗಳು ಬಸವನಗುಡಿ ಬಿಟ್ಟು ಈವನ್ ಜಯನಗರದಲ್ಲಿ ಕೂತ್ಕೊಂಡಿರೋ ಜಾಗದಲ್ಲಿ ಕೂಡ ಡಾಕ್ಟರ್ ಎಚ್ ನರಸಿಂಹಯ್ಯನವರ ಪಾತ್ರ ಇದ್ದು ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿದಂಥ ಪುಣ್ಯಾತ್ಮರು. ಅವರ ಹೆಸರಿನಲ್ಲಿ ಇವತ್ತಿನ ದಿವಸ ನಾವು ಇದನ್ನು ಶುರು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಒಂದು ಸಹಕಾರ ಮತ್ತು ಪ್ರೋತ್ಸಾಹ ಇದಕ್ಕೆ ಸಿಗಬೇಕು ಅಂತ ಮತ್ತೊಮ್ಮೆ ನಿಮ್ಮನ್ನೆಲ್ಲರನ್ನೂ ನಾನು ಪ್ರಾರ್ಥಿಸ್ಕೊಳ್ತಾ ನನ್ನ ಎರಡು ಮಾತನ್ನು ಉಪಸಂಹಾರ ಮಾಡ್ಕೊಳ್ತೀನಿ. ನಮಸ್ಕಾರ.
ನಾನು ವೆಂಕಟ್ ಶಿವರೆಡ್ಡಿ ಅಂತ ಆನರರಿ ಸೆಕ್ರೆಟರಿಯಾಗಿ ನ್ಯಾಷನಲ್ ಎಜುಕೇಷನ್ ಸೊಸೈಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಈ ಏನು ನಮ್ಮ ಅಧ್ಯಕ್ಷರ ಒಂದು ಜೊತೆಯಲ್ಲಿ 1.5 ವರ್ಷದ ಕೆಳಗೆ ಈ ಒಂದು ಸಂಸ್ಥೆಯ ಚುಕ್ಕಾಣಿಯನ್ನು ಹಿಡಿದಿದ್ದೇವೆ. ಹಿಂದೆ ನಾವು ಬರೀ ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ಸ್ ಆಗಿದ್ದು ನಾವೆಲ್ಲರೂ. ಈಗ ಹೆಲ್ಮ್ ಆಫ್ ಅಫೇರ್ಸಲ್ಲಿ ಆಫೀಸ್ ಬೇರರ್ಸ್ ಆಗಿದ್ದೀವಿ. ಎಲ್ಲರ ಒಂದು ನಮ್ಮ ಆಫೀಸ್ ಬೇರರ್ಸ್ನೆಲ್ಲರ ಒಮ್ಮತದ ಮೇರೆಗೆ ಡಾಕ್ಟರ್ ಎಚ್ ಎನ್ ಹೆಸರಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಮಾಡೋಣ ಜಯನಗರದಲ್ಲಿ ಅಂತ ನಾವು ಪ್ರಯತ್ನ ಪಟ್ಟಾಗ, ನಮ್ಮ ಏನು ಈಗ ನಮಗೆ ನಮ್ಮದೇ ಆದ ಅಲ್ಯೂಮಿನಿಸ್ ಇದ್ದಾರೆ. ಈಗ ನಮ್ಮ ಪ್ರೆಸೆಂಟ್ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಸುಧಾಕರ್ ಅವರು ನಮ್ಮ ಕಾಲೇಜಿನ ಅಲ್ಯೂಮಿನಿ. ಬಸವನಗುಡಿಯಲ್ಲಿ PUC 2 ವರ್ಷ ಮಾಡಿ ಹಾಸ್ಟೆಲಲ್ಲೇ ಇದ್ದವರು ನರಸಿಂಹಯ್ಯನವ್ರ ಜೊತೆಯಲ್ಲಿ. ಅವ್ರನ್ನ ಮೀಟ್ ಮಾಡಿದ್ವಿ, ಈ ಥರ ಮಾಡೋಣ ಅಂತ. ಹಾಗೆ ಹೈಯರ್ ಎಜುಕೇಷನ್ನ ಅಡಿಷನಲ್ ಚೀಫ್ ಸೆಕ್ರೆಟರಿ ಆದ ಶ್ರೀಕಾರ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ, ನಾವು ಈ ಥರ ಮಾಡಬೇಕು ಅಂತಿದ್ದೀವಿ ಅಂತ. ಅವರು ಒಪ್ಪಿಗೆ ಕೊಟ್ಟರು. ಇಮಿಡಿಯೇಟ್ ಆಗಿ ನಮಗೆ ವಿತಿನ್ ಒನ್ ವೀಕಲ್ಲಿ ನಮಗೆ AICTಯಿಂದ, ಇದು VTUಯಿಂದ ಅಪ್ರೂವಲ್ ಕೊಡಿಸಿದ್ರು. ಅದು ಕೊಟ್ಟಾದಮೇಲೆ ನಾವು AICTಗೆ ಅಪ್ಲೈ ಮಾಡ್ಕೊಂಡ್ವಿ. ಅಲ್ಲಿ ನಮಗೆ ನಮ್ಮದೇ ಆದ ನಮ್ಮ ನ್ಯಾಷನಲ್ ಎಜುಕೇಷನ್ ಸೊಸೈಟಿಯ ಅಲ್ಯೂಮಿನಿಯಾದ ಸೀತಾ ಇವರು, TN Sita ಅವರು AICT chairman ಆಗಿದ್ದಾರೆ. ಇವರೆಲ್ಲರ ಒಂದು ಸಹಕಾರದಿಂದ ಭಾಳಷ್ಟು ಬೇಗ ನಮಗೆ ಈ ಒಂದು ಇಂಜಿನಿಯರಿಂಗ್ ಕಾಲೇಜು ಮಾಡಲಿಕ್ಕೆ ಅನುವು ಕೊಟ್ಟರು. ಇಲ್ಲಿ ನಾವು ಕಂಪ್ಯೂಟರ್ ಸೈನ್ಸ್ಗೆ 120 ಸೀಟು, ಇನ್ಫಾರ್ಮೇಷನ್ ಸೈನ್ಸ್ಗೆ 120 ಸೀಟು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗೆ 60 ಸೀಟು, ಜೊತೆಗೆ ಎಲೆಕ್ಟ್ರಾನಿಕ್ಸ್ಗೆ 60 ಸೀಟು, 360 ಸೀಟ್ ಇಂಜಿನಿಯರಿಂಗ್ ಕಾಲೇಜ್ಗೆ ಅನುವು ಮಾಡಿಕೊಟ್ರು. ಜೊತೆಗೆ MCA 120 seat ಮತ್ತು MBA 120 seat AICTEಯಿಂದ ಅಪ್ರೂವಲ್ ಆಗಿ ಬಂದು ಈಗಾಗಲೇ ಅಡ್ಮಿಷನ್ಸ್ ಕೂಡ ಸ್ಟಾರ್ಟ್ ಮಾಡಿದ್ದೇವೆ. ಮುಂದಿನ ಈ ಒಂದು ಏನು ಸೀಟ್ ಮ್ಯಾಟ್ರಿಕ್ ಬರುತ್ತೆ CETದು, ಅದರಲ್ಲಿ ನಮ್ಮ ಹೆಸರು ಕೂಡ ಈಗಾಗಲೇ ಬಂದಿದೆ. ಸೊ CETಯಿಂದ ಕೂಡ ಬರ್ತಾರೆ, ಕಾಮೆಡ್ ಕೆಯಿಂದನೂ ಬರ್ತಾರೆ, ಜೊತೆಗೆ ಮ್ಯಾನೇಜ್ಮೆಂಟ್ ಸೀಟ್ ಕೂಡ ಈಗಾಗಲೇ ನಾವು ಫಿಲಪ್ ಮಾಡ್ತಾ ಇದ್ದೀವಿ. ಈ ಹಿಂದೆ ಯಾಕೆ ಡಾಕ್ಟರ್ HN ಅವರ ಒಂದು ಇದು ಅಂದರೆ, ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಹಿಂದೆ ಅನಿ ಬೆಸೆಂಟ್ ಅವರು 1917ರಲ್ಲಿ ನಮ್ಮ ನ್ಯಾಷನಲ್ ಹೈಸ್ಕೂಲ್ ಸ್ಟಾರ್ಟ್ ಮಾಡಿದ್ರು. ತದನಂತರದಲ್ಲಿ ನಮ್ಮ ಡಾಕ್ಟರ್ ಎಚ್ ನರಸಿಂಹಯ್ಯರು ಹೊಸೂರಿಂದ ಬಂದು ಇಲ್ಲಿ ಓದಿ, ಇಲ್ಲೇ ಅಧ್ಯಾಪಕರಾಗಿ, ಇಲ್ಲೇ ಪ್ರಾಂಶುಪಾಲರಾಗಿ, ಹಾಗೆ ನಮ್ಮ ಬೆಂಗಳೂರು ಯೂನಿವರ್ಸಿಟಿಯ ಉಪಕುಲಪತಿಗಳಾಗಿ, ಹಾಗೆ ಅವರು ವಿಧಾನಸಭೆ ವಿಧಾನ ಇದನ್ನು MLC ಆಗಿ ಕೂಡ ಕೆಲಸ ಮಾಡಿದ್ದಾರೆ. ಅವರ ಒಂದು ಸೇವೆ ನಿಸ್ವಾರ್ಥವಾಗಿತ್ತು. ಅವರು ನಮ್ಮದೇ ಆದ ಹಾಸ್ಟೆಲ್ನಲ್ಲಿ ಒಂದೇ ರೂಮಲ್ಲಿ, ಒಂದು ರೂಮಲ್ಲಿ ಬರೀ ಚಾಪೆ ಮೇಲೆ ಮಲ್ಕೊಂಡು ಜೀವನ ಮಾಡಿ ಗಾಂಧಿವಾದಿಗಳಾಗಿದ್ದರು. ಅವರು ಭಾಳಷ್ಟು ಎಜುಕೇಷನ್ ಜೊತೆಗೆ ಎಸ್ಪೆಷಲಿ ಕಲ್ಚರಲ್ ಆಕ್ಟಿವಿಟೀಸ್ ಇರ್ಬೋದು, ಡ್ರಾಮಾ ಇರ್ಬೋದು, ಅದಕ್ಕೆಲ್ಲ ನಿಮಗೆಲ್ಲ ಗೊತ್ತಿದೆ. ಬಸವನಗುಡಿ ಕಾಲೇಜ್ ಅಂದರೆ ಎಲ್ಲರೂ ಕೆಲವರು ನಾಟಕ ಎಲ್ಲ ಇದಕ್ಕೆ ನಾಟಕದ ಕಾಲೇಜು, ರ್ಯಾಂಕ್ಗಳ ಕಾಲೇಜ್ ಅಂತಲೇ ಹೆಸರಿದೆ. ಹಿಂದೆ ಸುಮಾರು ಇವತ್ತಿನ ಏನಾದರೂ ಪ್ರಜಾವಾಣಿ ಕಟ್ಟಿಂಗ್ ನೋಡ್ತಾ ಇದ್ವಿ, ಒಂದು 12 ರ್ಯಾಂಕ್ ಬರೀ ಬಸವನಗುಡಿಗೆ ಬರ್ತಾ ಇತ್ತು ಒಂದು ಕಾಲ ಇತ್ತು. ಆ ನಿಟ್ಟಿನಲ್ಲಿ ಬಂದಿದೆ. ಜೊತೆಗೆ ಅವರು ಹಳ್ಳಿಗಳಲ್ಲಿ ಒಂದು ಫ್ರೀ ಎಜುಕೇಷನ್ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿ ಫೀಸು ತಗೊಂಡು ಅದನ್ನು ಸಬ್ಸಿಡೈಸ್ಡ್ ಆಗಿ ಕೊಟ್ಟು ಫೀಸೆಲ್ಲ ಕಡಿಮೆ ಮಾಡಿ ಬಾಗೇಪಲ್ಲಿ, ಗೌರಿಬಿದನೂರು, ಹೊಸೂರು, ಮುಡಿನೂರು ಅಂತ ಹೇಳ್ಬಿಟ್ಟು ಮುಳಬಾಗಿಲು ತಾಲೂಕಲ್ಲಿದೆ, ಯಳದೂರು ಅನ್ನೋದು ಶ್ರೀನಿವಾಸಪುರ ತಾಲೂಕಲ್ಲಿದೆ, ಗೌರಿಬಿದನೂರು ತಾಲೂಕು ಹೊಸೂರಲ್ಲಿ, ಇವೆಲ್ಲನೂ ಓಪನ್ ಮಾಡಿ ಭಾಳಷ್ಟು ಜನಕ್ಕೆ ಹೆಲ್ಪ್ ಆಗಿದೆ. ಪ್ರಪಂಚಾದ್ಯಂತ ನಮ್ಮ ಅಲ್ಯೂಮಿನಿಗಳಿದ್ದಾರೆ. ಈ ಫಾರ್ ಎಕ್ಸಾಂಪಲ್ ನಾವು ಈ ಬಿಲ್ಡಿಂಗಲ್ಲಿ ಕೂತಿದ್ದೀವಲ್ಲ, ಇದಕ್ಕೆ BV Jagadish science centre ಅಂತ ಅವರು ಬೆಂಗಳೂರು ಅಮೆರಿಕಾದಲ್ಲಿ ಖ್ಯಾತ ಉದ್ಯಮಿ ಅವರು. ಅವರು ಈ ಒಂದು ಡೊನೇಷನ್ ಮಾಡಿ ಈ ಒಂದು ಬಿಲ್ಡಿಂಗ್ ಕಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಬೇಕಾದಷ್ಟು ನಿನ್ನೆ ತಾನೇ ನಮಗೊಬ್ಬರು ಒರಾಕಲ್ನ ವೈಸ್ ಚೇರ್ಮನ್ ಗುರುರಾಜ್ ಅಂತ ನಮ್ಮಲ್ಲಿ ಬಂದಿದ್ದರು. ಅವರೆಲ್ಲ ಒಂದು ಇದು ಕೂಡ ಇದೆ. ನಾವು ಈ ಒಂದು ಕಾಲೇಜ್ ಮಾಡ್ತಾ ಇದ್ದೇವೆ ಅಂದಾಗ ನಮ್ಮ ಒಂದು ಏನು ಬಿಲ್ಡಿಂಗ್ಗಳು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಭಾಳಷ್ಟು ಉತ್ತೇಜನ ಕೂಡ LIC of ಇಂಡಿಯಾದವರು ಮ್ಯಾನೇಜಿಂಗ್ ಡೈರೆಕ್ಟರ್ ಮೊನ್ನೆ ಜಗನ್ನಾಥ್ ಅಂತ ಬಂದಿದ್ದರು. ಅವರು ಕೂಡ ನಿಮ್ಗೆ ಯಾವ ಥರದ ಫೆಸಿಲಿಟೀಸ್ ಬೇಕಾದರೂ ಮಾಡಿಕೊಡ್ತೀವಿ, ನಿಮ್ಮ ಒಂದು ಸಮಸ್ಯೆ ಇಲ್ಲಿ ಆಗಿರ್ಬೋದು, ಹಳ್ಳಿಗಳಲ್ಲಾಗಿರ್ಬೋದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮುಂದೆ ಬಂದಿದ್ದಾರೆ. ನಮ್ಮ ಒಂದು ಸ್ಟ್ರೆಂತ್ ಏನಂದರೆ ನಮ್ಮ ಅಲ್ಯೂಮಿನಿಗಳು ಬೇಕಾದಷ್ಟು ಜನ ನಮ್ಮ ಆ್ಯಕ್ಚುಲಿ ಡೋನರ್ಸ್ ಇದ್ದಾರೆ ನಮಗೆ. ಆ ನಿಟ್ಟಿನಲ್ಲಿ ಈಗ ಇಲ್ಲಿ ಈ ಬಿಲ್ಡಿಂಗಲ್ಲಿ ನಾವು ಫಸ್ಟ್ ಇಯರ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಪಕ್ಕದಲ್ಲಿ ನೀವು ನೋಡ್ತಾ ಇದ್ದೀರಿ, ನಮ್ಮ HN ಹಾಲ್ ಇದೆಯಲ್ಲ, ಅದನ್ನು ಈಗ ನಾವು ಅದನ್ನು ಇದು ಮಾಡಿಬಿಟ್ಟು ಮಲ್ಟಿ ಸ್ಟೋರ್ಡ್ ಬಿಲ್ಡಿಂಗ್ ಮಾಡಿ ಅಲ್ಲಿ ಆಡಿಟೋರಿಯಮ್ಮು ಜೊತೆಗೆ ಎಲ್ಲ ಕ್ಲಾಸ್ ರೂಮ್ಗಳು ಬರೋಕ್ಕೆ ಈಗಾಗಲೇ ನಾವು ನೀಲಿ ನಕ್ಷೆ ಸ್ಟಾರ್ಟ್ ಮಾಡಿ ಒಂದು ಕಾರ್ಪೊರೇಷನ್ ಸಬ್ಮಿಟ್ ಮಾಡಿ ವಿತಿನ್ 1 ಆರ್ 2 ಇಯರ್ಸಲ್ಲಿ ಅಲ್ಲಿ ನಮ್ಮ ಒಂದು ಇಂಜಿನಿಯರಿಂಗ್ ಕಾಲೇಜ್ ಬಿಲ್ಡಿಂಗ್ ಬರುತ್ತೆ. ನಮಗೆಲ್ಲ ಗೊತ್ತಿದೆ, 4 ಎಕರೆ ಗ್ರೌಂಡ್ ಇದೆ ನಮಗೆ ನಮ್ಮ ಮಕ್ಕಳ ಒಂದು ಸ್ಪೋರ್ಟ್ಸ್ಗೆ ಮತ್ತು ಅದರ್ ಆ್ಯಕ್ಟಿವಿಟೀಸ್ಗೋಸ್ಕರ. ಜೊತೆಗೆ BA, BSc, PUC. PUCಯಲ್ಲಿ ಸುಮಾರು 800 ಜನ ಮಕ್ಕಳು ಇಲ್ಲಿ ಓದ್ತಾ ಇದ್ದಾರೆ. ನ್ಯಾಷನಲ್ ಕಾಲೇಜ್ ಜಯನಗರ ಅಂದರೆ ಅದಕ್ಕೆ ಆದ ಒಂದು ಇದಿದೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಒಂದು ಸಂಸ್ಥೆಯಲ್ಲಿ 4 PU ಕಾಲೇಜುಗಳಿದೆ, ಬಾಗೇಪಲ್ಲಿ, ಗೌರಿಬಿದನೂರು, ಬಸವನಗುಡಿ, ಜಯನಗರದಲ್ಲಿ. ಅದೇ ಥರ ಡಿಗ್ರಿ ಕಾಲೇಜುಗಳು ಕೂಡ ಇದೆ. ಅದ್ರ ಜೊತೆಗೆ ಹೈಸ್ಕೂಲು, ಪ್ರೈಮರಿ ಸ್ಕೂಲ್ ಎಲ್ಲ ಇದೆ. ಸುಮಾರು 13,000 ಜನ ಸ್ಟೂಡೆಂಟ್ಸ್ ನಮ್ಮ ಒಂದು ಸಂಸ್ಥೆಗಳಲ್ಲಿ ಈಗಾಗಲೇ ಓದ್ತಾ ಇದ್ದಾರೆ. ಈಗ ಏನು ಇಂಜಿನಿಯರಿಂಗು ಮತ್ತು ಪೋಸ್ಟ್ ಗ್ರಾಜುಯೇಷನ್ MCA, MBAಗೆ ನಮ್ಮ ಹತ್ರ ಸುಮಾರು ಸೀಟು ಇದೆ. 120, 120 ಪ್ಲಸ್ 360 ಇಂಜಿನಿಯರಿಂಗ್ ಸೀಟು. ಇವೆಲ್ಲನೂ ಇನ್ನೂ ಮುಂದಿನ ದಿನಗಳಲ್ಲಿ ಹೊಸ ಹೊಸ ಕೋರ್ಸ್ಗಳು. ಇದು ಯಾಕೆ ಇಂಜಿನಿಯರಿಂಗ್ ಮಾಡಬೇಕು ಅಂತಂದರೆ, ಈಗಿನ ಪ್ರಪಂಚದ ಒಂದು ಏನು ಸೈನ್ಸ್, ಟೆಕ್ನಾಲಜಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇರ್ಬೋದು, ಇನ್ಫಾರ್ಮೇಷನ್ ಸೈನ್ಸ್ ಇರ್ಬೋದು, ಇದರ ಹೊರ್ತು ಜಾಸ್ತಿ ಬರ್ತಾ ಇದೆ. BA, BScಗೆ ಯಾರು ಅಡ್ಮಿಷನ್ಸ್ ಬರ್ತಾ ಇಲ್ಲ. ನಾವು ಕೂಡ ಏನು ಸ್ಟ್ರೀಮಲ್ಲಿ ಹೋಗೋಣ ಅನ್ನೋ ನಿಟ್ಟಿನಲ್ಲಿ ಒಂದು ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ಇರಲಿ ಅಂತ ಕೇಳಿಕೊಂಡು.